ನನಗೆ ಮದುವೆಯ ಯೋಗವೇ ಇಲ್ಲವೇ? ನನ್ನನ್ನು ಬಿಟ್ಟು ನನ್ನ ತಂಗಿಗೆ ಹುಡುಗನನ್ನು ಹುಡುಕಲು ಶುರು ಮಾಡಿದ ನನ್ನ ತಾಯಿ. ನಾನು ಆಗಷ್ಟೇ ಆಫೀಸಿನಿಂದ ಬಂದಿದ್ದೆ. ಬಟ್ಟೆ ಬದಲಿಸಿ ಚಹಾ ಕುಡಿಯೋಣವೆಂದು ಅಡುಗೆ ಮನೆಗೆ ಹೊರಟೆ. ಅಮ್ಮ ಎಲ್ಲಿಯೂ ಕಾಣಲಿಲ್ಲ. ಪಕ್ಕದ ಕೋಣೆಯಲ್ಲಿ ಅಮ್ಮನ ಪಿಸುದನಿಯ ಮಾತು ಬೇಡವೆಂದರೂ ಕೇಳಿಸುತ್ತಿತ್ತು. ಏನಿರಬಹುದು? ಲಗ್ನದ ವಿಚಾರ. ನಾನು ಬಂದದ್ದು ಅವರಿಗೆ ತಿಳಿದಿಲ್ಲವೇನೋ? ಅದಕ್ಕೆ ಮಾತು ನಡೆದೇ ಇದೆ. ಅಣ್ಣ ಹೇಳುತ್ತಿದ್ದದ್ದು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವನೆನ್ನುತ್ತಿದ್ದ, ರಮಾಳ ಬಗ್ಗೆ ಉಮಾಳ ಲಗ್ನವನ್ನು ಮುಂದೆ ಹಾಕುತ್ತಿದ್ದರೆ ಇಬ್ಬರ ಭವಿಷ್ಯವೂ ಕಷ್ಟಕರ. ಅಣ್ಣ ಇನ್ನೂ ಏನೋ ಹೇಳುವುದರಲ್ಲಿದ್ದ. ನನ್ನನ್ನು ನೋಡಿ ಅಷ್ಟರಲ್ಲಿಯೇ ವಿಷಯ ಬದಲಾಯಿಸಿದ. ಮನಸ್ಸಿಗೆ ಬೇಸರವಾದರೂ ನಾನು ಏನೂ ಗೊತ್ತಿರದಂತೆ ಅಡುಗೆ ಮನೆಗೆ ಹೋಗಿ ತಿಂಡಿ ತಿನ್ನತೊಡಗಿದಾಗ ಅಣ್ಣ ಅಲ್ಲೇ ಕುಳಿತು ನನ್ನ ಆಫೀಸು ವಿಷಯ ಕೇಳಲಾರಂಭಿಸಿದ. ಇತ್ತೀಚೆಗೆ ಮನೆಯಲ್ಲಿ ಉಮಾಳ ಮದುವೆಯ ಪ್ರಯತ್ನ ನಡೆಯುತ್ತಿದೆ. ನನ್ನ ಬಗ್ಗೆ ಸಾಕಷ್ಟು ಪ್ರಯತ್ನ ಪಟ್ಟು ದೈವಬಲವಿಲ್ಲವೆಂದು ನಾಸ್ತಿಕನಾದ ಅಣ್ಣನೂ ಕೂಡ ತಾನು ಮಾಡಲು ಅಸಾಧ್ಯವಾದ ಕೆಲಸಕ್ಕೆ ದೇವರ ಮೇಲೆ ದೋಷ ಹಾಕಿ ಉಮಾಳ ಬಗ್ಗೆ ವರಾನ್ವೇಷಣೆಗೆ ಆರಂಭಿಸಿದ್ದ. ನಿಜ, ನಾನು ಉಮಾಳ ಭವಿಷ್ಯಕ್ಕೆ ತಡೆಯಾಗಬಾರದು. ಆದರೂ ನಾನೂ ಹೆಣ್ಣು. ನನಗೂ ನನ್ನದೇ ಆದ ಭಾವನೆಗಳಿವೆ, ಆಸೆ ಆಕಾಂಕ್ಷೆಗಳಿವೆ. ನನ್ನ ಮನಸ್ಸಿನಲ್ಲಿರುವ ಬಯಕೆಯ ಬಗ್ಗೆ ಯಾರಿಗೂ ಲಕ್ಷ್ಯವಿಲ್ಲವೇ? ನನ್ನ ಮನಸ್ಸು ವಿಚಾರ ಮಾಡುತ್ತಿದ್ದಂತೆ 8-10 ವರ್ಷಗಳ ಹಿಂದಿನ ಘಟನೆಗಳೆಲ್ಲ ಒಂದೊಂದಾಗಿ ನೆನಪಾಗತೊಡಗಿದವು. ಆಗಿನ್ನೂ ನಾನು ಕಾಲೇಜಿನಲ್ಲಿ ಓದುತ್ತಿರುವ ಉತ್ಸಾಹದ ಕಾಲ. ಇನ್ನು ನಿನ್ನೆ ಮೊನ್ನೆಯಂತೆ ಕಾಣುವ ಆ ಕಾಲ ಎಷ್ಟು ಹಳೆಯದಾಯಿತು. ತಂದೆ ಆಗಲೇ ನನ್ನ ಬಗ್ಗೆ ಅಲ್ಲಲ್ಲಿ ಮದುವೆಯ ಪ್ರಯತ್ನ ಮಾಡುತ್ತಿದ್ದರು. ನನಗೆ ಮದುವೆಯ ಬಗ್ಗೆ ವಿಚಾರಿಸುವ ಗಾಂಭೀರ್ಯ ಇನ್ನೂ ಬಂದಿರಲಿಲ್ಲ. ಈಗೇಕೆ ನನ್ನ ಮದುವೆಯ ವಿಷಯ? ನನಗಿನ್ನೂ ಡಿಗ್ರಿ ಕೂಡ ಮುಗಿದಿಲ್ಲ ಎಂದು ಅಮ್ಮನ ಹತ್ತಿರ ಹೇಳಿದೆ. ಆದರೆ ಅಪ್ಪನಿಗೆ ಮುನ್ಸೂಚನೆ ಇತ್ತೋ ಏನೋ, ನನ್ನೊಬ್ಬಳದ್ದಾದರೂ ಮದುವೆ ಮಾಡಬೇಕೆಂದು ಮನಸ್ಸು ಮಾಡಿದ ಹಾಗಿತ್ತು. ಆದರೆ ನಾನು ಮಾತ್ರ ನನ್ನ ಅಭ್ಯಾಸ, ಪರೀಕ್ಷೆ ಎಂದು ಬ್ಯುಸಿಯಾಗಿದ್ದೆ. ಗೆಳತಿ ಉಷಾಳನ್ನು ಪರೀಕ್ಷೆಯಲ್ಲಿ ಹಿಂದೆ ಬೀಳಿಸುವ ಛಲ. ಡಿಗ್ರಿ ಮುಗಿಸಿದ ನಂತರ ಇನ್ನೂ ಮುಂದೆ ಓದಬೇಕು ಎಂದು ನಾನು ಮತ್ತು ಗೆಳತಿ ಉಷಾ ಕನಸಿನ ಸೌಧ ಕಟ್ಟುತ್ತಿದ್ದೆವು. ಆದರೆ ನಾವೆಣಿಸಿದಂತೆ ಜೀವನ ಇರುವುದಿಲ್ಲವಲ್ಲ. ನನ್ನ ಹಿಂದೆ ವಿಧಿ ಏಕಾಂತವಾಗಿ ನಕ್ಕಿರಬೇಕು. ಅಂದು ಅಪ್ಪ ಜ್ವರದಿಂದ ಮಲಗಿದ್ದಾಗ ಏನೋ ಸಾಮಾನ್ಯ ಜ್ವರವಿರಬಹುದೆಂದು ನಾನು ಅಣ್ಣ ವಿಶೇಷವಾಗಿ ಮನಸ್ಸಿಗೆ ಹಚ್ಚಿಕೊಳ್ಳದೆ ಕಾಲೇಜಿಗೆ ಹೋಗಿದ್ದೆವು. ಶೆಟ್ಟಿ ಡಾಕ್ಟರ್ ಹತ್ತಿರ ಅಣ್ಣ ಹೋಗಿ ಔಷಧ ತಂದಿದ್ದ.
ಇಬ್ಬರೂ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ವಾರದ ನಂತರವೂ ಜ್ವರ ಇಳಿಯದಿದ್ದಾಗ ಗಾಬರಿಯಾಗಿದ್ದ ಅಮ್ಮ ಮಾವನನ್ನು ಕರೆಸಿದ್ದಳು. ಡಾಕ್ಟರ್ ರಕ್ತ ತಪಾಸಣೆ ಅದು ಇದು ಕ್ಲಿನಿಕಲ್ ಟೆಸ್ಟ್ ಮಾಡಿಸಲು ಹೇಳಿದ್ದರು. ಎಲ್ಲ ಟೆಸ್ಟ್ ಮಾಡಿಸಿಯೂ ಜ್ವರ ಇಳಿಯದಿದ್ದಾಗ ಬೇರೆ ಹಾಸ್ಪಿಟಲ್ಗೆ ತೋರಿಸಬೇಕೆಂದಿದ್ದರು. ಅಮ್ಮ ತುಂಬ ಚಿಂತೆಯಲ್ಲಿದ್ದಳು. ನಾನು ಅಣ್ಣನೂ ಕೂಡ ಹುಡುಗಾಟ ಬಿಟ್ಟು ಗಂಭೀರವಾಗಿಬಿಟ್ಟೆವು. ಅಪ್ಪನಿಗೆ ತಾನು ಹೋಗುತ್ತಿದ್ದೇನೆಂದು ಮನಸ್ಸಿಗೆ ಅರಿವಾಗಿ ಹೋಗಿತ್ತು. ಆ ದಿನ ಅಪ್ಪ ನನ್ನನ್ನು ಅಣ್ಣನನ್ನು ಕೂರಿಸಿ ಹೇಳಿದ ಮಾತು ಈಗಲೂ ಕಿವಿಯಲ್ಲಿದೆ. ನಿಮ್ಮಿಬ್ಬರ ಪುಟ್ಟ ಹೆಗಲ ಮೇಲೆ ಸಂಸಾರದ ಭಾರ ಹಾಕಿ ಹೋಗುತ್ತಿದ್ದೇನೆ. ಅಮ್ಮನನ್ನು ತಮ್ಮ ತಂಗಿಯರನ್ನು ನೀವೇ ಹಿರಿಯರಾಗಿ ನೋಡಿಕೊಳ್ಳಬೇಕು. ನಿಮ್ಮಮ್ಮ ಮನೆಯ ಹೊಸ್ತಿಲನ್ನೂ ದಾಟಿದವಳಲ್ಲ. ನೀವಿಬ್ಬರೂ ಶಿಕ್ಷಣ ಪಡೆದಿದ್ದೀರಿ. ನೀವೇ ಸುಧಾರಿಸಬೇಕು ಎಲ್ಲವನ್ನೂ ಎಂದು ಅಪ್ಪನಿಗೂ ಅನಿಸಿರಬೇಕು. ಅದೇ ವರ್ಷ ಡಿಗ್ರಿ ಪಡೆಯುತ್ತಿದ್ದ ಅಣ್ಣ ಒಬ್ಬನೇ ಸಂಸಾರದ ಭಾರವನ್ನು ಹೊರಲು ಅವಶ್ಯಕವೆಂದು. ಹೇಗೋ ಇಂಟರ್ ಪರೀಕ್ಷೆ ಮುಗಿಸಿ ನಾನು ಇನ್ನು 2 ವರ್ಷದ ವಿದ್ಯಾಭ್ಯಾಸಕ್ಕೆ ವಿದಾಯ ಹೇಳಿ ಅಪ್ಪನ ಮಾತಿನಂತೆ ಅಲ್ಲಲ್ಲಿ ನೌಕರಿಯ ಬೇಟೆಗೆ ತೊಡಗಿದೆ. ಅದೇ ವರ್ಷ ಡಿಗ್ರಿ ಮುಗಿಸಿದ ಅಣ್ಣನಿಗೂ ಹಿತೈಷಿಗಳ ಸಹಾಯದಿಂದ ನೌಕರಿ ಸಿಕ್ಕಾಗ ಇದ್ದುದರಲ್ಲೇ ಸ್ವಲ್ಪ ಸಮಾಧಾನ. ಮುಳುಗುವವನಿಗೆ ಹುಲ್ಲುಕಡ್ಡಿ ಆಸರೆಯಂತೆ ಅಂತೂ ಮೆಟ್ರಿಕ್ನಲ್ಲಿ ಒಳ್ಳೆಯ ಅಂಕ ಗಳಿಸಿದ್ದರಿಂದ ನನಗೂ ಟೆಲಿಫೋರ್ಸ್ನಲ್ಲಿ ನೌಕರಿ ಸಿಕ್ಕಾಗ ಮನೆಯ ವಾತಾವರಣ ಸ್ವಲ್ಪ ಉತ್ಸಾಹದಿಂದ ತುಂಬಿತ್ತು. ಮೊದಲೊಂದು ರೀತಿಯಾದರೆ ಈಗ ಇನ್ನೊಂದು ರೀತಿಯಲ್ಲಿ ಸಂಸಾರ ನೌಕೆ ಸಾಗುತ್ತಿತ್ತು. ಎಲ್ಲ ಆತಂಕ ಉದ್ವೇಗಕ್ಕೆ ಪೂರ್ಣ ವಿರಾಮ ಸಿಕ್ಕಿತ್ತು. ತಂಗಿಯರಿಬ್ಬರೂ ದೊಡ್ಡವರಾಗಿ ಕಾಲೇಜಿಗೆ ಸೇರಿದ್ದರು. ತಮ್ಮ ಗಿರೀಶ ಹೈಸ್ಕೂಲಿನಲ್ಲಿದ್ದ. ಅವರೆಲ್ಲರ ಜವಾಬ್ದಾರಿ ನಿಭಾಯಿಸುತ್ತಲೇ ನನಗೆ ವರ್ಷ ಕಳೆಯುತ್ತಾ ಬಂದಿದ್ದು ಗೊತ್ತಾಗಲೇ ಇಲ್ಲ. ಈಗ ಅಮ್ಮನ ಹಾಗೂ ಅಣ್ಣನ ಲಕ್ಷ್ಯ ನನ್ನ ಮದುವೆ ಕಡೆ ಹೊರಳಿತು. ಆದರೆ ಆಗಲೇ ಸ್ವಲ್ಪ ವಯಸ್ಸು ಮೀರಿದ್ದರಿಂದ ಎಲ್ಲೂ ಕೂಡುವ ಲಕ್ಷಣ ಕಂಡು ಬರುತ್ತಿರಲಿಲ್ಲ. ಅವರ ಪ್ರಯತ್ನವೂ ಸ್ವಲ್ಪ ಇಳಿಮುಖವಾಗತೊಡಗಿತು. ಆದರೆ ನನ್ನ ವಯಸ್ಸು ಮಾತ್ರ ಏರುತ್ತಿತ್ತು. ಕಾಲೇಜಿನ ನನ್ನ ಗೆಳತಿಯರೆಲ್ಲ ಈಗ ಎಲ್ಲೆಲ್ಲೋ ತಮ್ಮ ತಮ್ಮ ಜೀವನದ ಹಾದಿಯಲ್ಲಿದ್ದರು. ಈ ಪುರುಷ ಪ್ರಧಾನ ಜಗತ್ತಿನಲ್ಲಿ ಸ್ತ್ರೀ ಅಬಲೆ, ಅಶಕ್ತಳು ಎಂದು ಪುರುಷರು ಅವಳ ಮೇಲೆ ದಬ್ಬಾಳಿಕೆ ನಡೆಸುತ್ತಾರೆ. I hate this male dominated world ಎಂದು ನಮ್ಮ ಗೆಳತಿಯರ ಕೂಟದಲ್ಲಿ ತನ್ನ ವಾಕ್ವೈಖರಿ ಪ್ರದರ್ಶಿಸುತ್ತಿದ್ದ ನನ್ನ ಆಪ್ತ ಗೆಳತಿ ಉಷಾ ಈಗ ಪುಟ್ಟ ಮನೆಯೊಂದರ ಒಡತಿ. ಆದರ್ಶ ಗೃಹಿಣಿ. ಪುಟ್ಟ ಮಗುವೊಂದರ ತಾಯಿ. ಅವಳ ಸ್ತ್ರೀ ಸ್ವಾತಂತ್ರ್ಯ ವಿಚಾರವೆಲ್ಲ ಎಲ್ಲಿ ಹೋಯಿತೋ? ಅವಳ ಪತ್ರದ ತುಂಬ ಅವಳ ಸುಖೀ ಸಂಸಾರದ, ಮಗುವಿನ ವಿಷಯವೇ ತುಂಬಿರುತ್ತದೆ. ಇನ್ನು ಹಿಂದಿನ ತಿಂಗಳಷ್ಟೇ ಗೆಳತಿ ರಜನಿಯ ಮದುವೆಯಾದದ್ದು ನೆನಪಿಗೆ ಬರುತ್ತಿದೆ. ಅವಳಿಗೆ ಗ್ರೀಟಿಂಗ್ಸ್ ಕಳಿಸುವಾಗ ನನ್ನ ಮನಸ್ಸು ಅದೆಷ್ಟು ವ್ಯಥೆಯಿಂದ ಕೂಡಿತ್ತು. ಬಹುಶಃ ಹೀಗೆ ಗ್ರೀಟಿಂಗ್ ಕಳಿಸಿಯೇ ಒಂದು ದಿನ ನನ್ನ ಜೀವನ ಮುಗಿಯುತ್ತದೆಯೇನೋ, ಗ್ರೀಟಿಂಗ್ಸನ್ನು ಸ್ವೀಕರಿಸುವ ಯೋಗವನ್ನೇ ದೇವರು ನನ್ನ ಹಣೆಯಲ್ಲಿ ಬರೆದಿಲ್ಲವೇನೋ ಎನಿಸಿತ್ತು. ಆ ದಿನ ಮನಸ್ಸಿಗೆ ತುಂಬ ಬೇಸರವೆಂದು ಒಳ್ಳೆಯ ಹಿಂದಿ ಸಿನಿಮಾ ಬಂದಿದೆಯೆಂದು ಅಮ್ಮ ತಂಗಿಯರನ್ನು ಕರೆದುಕೊಂಡು ಹೋದರೆ ಆ ಸಿನಿಮಾದಲ್ಲಿನ ಕಥೆಯೂ ನನ್ನ ಜೀವನದಂತೆ ಇರಬೇಕೇ? ರಾಖಿಯ ಅಭಿನಯ ಅದ್ಭುತವಾಗಿದ್ದರೂ ನನಗೇಕೋ ಎಂಜಾಯ್ ಮಾಡಲಾಗಲಿಲ್ಲ. ಮನಸ್ಸು ಮತ್ತಷ್ಟು ಉದಾಸೀನವೇ ಆಗಿಬಿಟ್ಟಿತ್ತು. ಉಮಾ ಈಗಷ್ಟೇ ಡಿಗ್ರಿ ಮುಗಿಸಿದ್ದಳು. ಮೊದಲಿನಿಂದಲೂ ಯಾವುದನ್ನೂ ಗಂಭೀರವಾಗಿ ತೆಗೆದುಕೊಳ್ಳದ ಅವಳು ರೂಪದಲ್ಲಿಯೂ ನನಗಿಂತ ಮಿಗಿಲಾಗಿದ್ದರಿಂದ ನೋಡುವವರಿಗೆ ಆಕರ್ಷಕವಾಗಿದ್ದಳು. ಚಿಕ್ಕ ವಯಸ್ಸಿನಲ್ಲಿ ಅಪ್ಪನ ಅಕಾಲ ಮರಣದಿಂದ ಅಂತರ್ಮುಖಿಯಾದ ನನಗೆ ಹೋಲಿಸಿದರೆ ಅರಳು ಹುರಿದಂತೆ ಪಟಪಟನೆ ಮಾತನಾಡುವ ಉಮಾ ಎಲ್ಲಿ ಹೋದರೂ ಎದ್ದು ಕಾಣುತ್ತಿದ್ದಳು. ಹೀಗಾಗಿ ಅವಳ ಬಗ್ಗೆ ಮದುವೆಯ ಪ್ರಸ್ತಾಪ ತಾನಾಗಿಯೇ ಬರತೊಡಗಿದ್ದವು. ನನ್ನ ಮನಸ್ಸಿಗೆ ನೋವು ತರುವ ಆ ದಿನ ಬಂದೇ ಬಿಟ್ಟಿತು. ಉಮಾಳನ್ನು ನೋಡಲು ಹುಡುಗನೊಬ್ಬ ಬರುವವನಿದ್ದ. ಅವಳಿಗಿಂದು ಅವನಿಗೆ ಒಪ್ಪಿಗೆಯಾದರೆ ಮದುವೆಯಾಗಿ ಹೋಗುತ್ತಾಳೆ. ನಂತರ ಇನ್ನೆರಡು ವರ್ಷಗಳಲ್ಲಿ ಶಾಂತ ಕೂಡ. ಇನ್ನು ಮುಂದೆ ನನಗೆ ಊಹಿಸಲಾಗಲಿಲ್ಲ. ನನ್ನ ಭವಿಷ್ಯವೆಲ್ಲ ಅಸ್ಪಷ್ಟವೆನಿಸಿತು. ಮನಸ್ಸಿಗೆ ತುಂಬ ಆತಂಕವಿದ್ದರೂ ಅಮ್ಮ ಅಣ್ಣನಿಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಉತ್ಸಾಹ ತೋರಿಸುತ್ತಿದ್ದೆ. ವರ ಅವನ ತಾಯಿ ತಂದೆಯೊಡನೆ ಬಂದಾಗ ಸಹಜವಾಗಿಯೇ ನಾನೂ ಎಲ್ಲರೊಡನೆ ನಗುತ್ತಾ ಮಾತನಾಡಿದೆ. ವರ ಏಕೋ ತುಂಬ ಗಂಭೀರ ಸ್ವಭಾವದವನು ಎನಿಸಿತು. ಯಾಕೋ ಉಮಾಳ ವ್ಯಕ್ತಿತ್ವಕ್ಕೆ ಅವನಿಗೆ ಅಷ್ಟೇನೂ ಹೊಂದಾಣಿಕೆಯಾಗಬಹುದೆಂದು ಅನ್ನಿಸಲಿಲ್ಲ. ನನಗನ್ನಿಸಿದ್ದನ್ನು ಯಾರ ಹತ್ತಿರವೂ ಹೇಳಹೋಗಲಿಲ್ಲ. ಹೇಳಿದರೆ ಅಮ್ಮನಿಗೂ ಕೂಡ ನನಗೆ ಮತ್ಸರ ಎಂದು ಕೊಂಡರೆ? ಹುಡುಗನ ತಾಯಿ ಒಂದೊಂದೇ ಪ್ರಶ್ನೆಯನ್ನು ಕೇಳಿ ನನ್ನಿಂದ ನಮ್ಮ ಸಂಸಾರದ ಸಂಪೂರ್ಣ ಚಿತ್ರವನ್ನು ಗ್ರಹಿಸಿದಾಗ ತುಂಬ ತಿಳುವಳಿಕೆ ಇದ್ದವರಂತೆ ಕಾಣಿಸಿತು. ಬಂದವರೆಲ್ಲ ಹೊರಟಾಗ ಅಣ್ಣ ವಯಸ್ಸಿಗೆ ಮೀರಿದ ಗಾಂಭೀರ್ಯದಿಂದ.
ಹಿರಿಯರಂತೆ ವರನ ತಂದೆಯ ಹತ್ತಿರ ಆದಷ್ಟು ಶೀಘ್ರ ನಿರ್ಣಯ ತಿಳಿಸುವಂತೆ ಕೇಳಿಕೊಂಡ. ಅಂದು ನಾನು ಆಫೀಸಿನಿಂದ ಬಂದಾಗ ನನಗೊಂದು ಸಂತೋಷದ ಜೊತೆಗೆ ಆಶ್ಚರ್ಯದ ಸುದ್ದಿ ಕಾದಿತ್ತು. ಆ ದಿನ ಉಮಾಳನ್ನು ನೋಡಲು ಬಂದ ಹುಡುಗ ಉಮಾಳನ್ನು ಬಿಟ್ಟು ನನ್ನನ್ನು ಇಷ್ಟಪಟ್ಟ ವಿಷಯ ನನಗೆ ನಿಜಕ್ಕೂ ನಿಗೂಢ. ಚಿಕ್ಕ ವಯಸ್ಸಿನಲ್ಲಿಯೇ ಸಂಸಾರದ ಭಾರವನ್ನು ಹೊತ್ತು ತಂಗಿಯರಿಗೆ ಒಳ್ಳೆಯದನ್ನೇ ಬಯಸುವ ಅಕ್ಕನೇ ತನ್ನ ಜೀವನದ ಸಂಗಾತಿಯಾಗಲೆಂದು ಅವನ ಬಯಕೆಯಂತೆ. ಅಮ್ಮ, ಅಣ್ಣ ಎಲ್ಲ ತುಂಬ ಖುಷಿಯಲ್ಲಿದ್ದರು. ಉಮಾ ಎಂದೂ ಏನೂ ಬೇಸರ ಪಟ್ಟಂತೆ ಕಾಣಲಿಲ್ಲ. ಅಕ್ಕನ ಮದುವೆಯಾಗುತ್ತಿರುವುದು ಅವಳಿಗೂ ಸಂತೋಷವೇ. ಅಂತೂ ಅದೃಷ್ಟ ಎಲ್ಲಿ ಯಾವಾಗ ಬಾಗಿಲು ತಟ್ಟುತ್ತದೆ ಎನ್ನುವುದೇ ಹೇಳಲು ಸಾಧ್ಯವೇ ಇಲ್ಲ. ನನ್ನ ಸಂತೋಷಕ್ಕೂ ಪಾರವೇ ಇರಲಿಲ್ಲ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆನ ಕೇಳ್ತಿದ್ರೆ.